ಎಲ್ಲಿ ನೋಡಿದ್ರು ಸಕ್ಕರೆ ಸಕ್ಕರೆ ಸಕ್ಕರೆ. ಪ್ರಕೃತಿ ದತ್ತವಾದ ಸ್ಟಿರಾಯ್ಡ್ ಯಾವ್ದ್ರಲ್ಲ ಸಿಗುತ್ತೆ ಅಂದ್ರೆ ನೋಡಿ ಇದ್ರಲ್ಲೇ. ನಿಮ್ಗೆ ಕಿಡ್ನಿ ಸ್ಟೋನ್ ಆಗಿದ್ರು ಹೋಗುತ್ತೆ, ಶುಗರ್ಗೂ ಮದ್ದು. ಸಾವಿರಾರು ಜನಕ್ಕೆ ಶುಗರ್ ಕಂಟ್ರೋಲ್ ಆಗಿದೆ. ಕೆಲವು ಜನ ಇವತ್ತು ಮಾತ್ರೆ ತಗೊಂಡೆ ಇದೇ ಮದ್ದಿಂದ ಇವತ್ತು ಚೆನ್ನಾಗಿ ಬದುಕವ್ರೆ. ಸೊ ಇವತ್ತು ನಾವು ಸಕ್ಕರೆಗೆ ಒಂದು ಮೆಡಿಸಿನ್ ಮಾಡೋಣ. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಎಲ್ಲಿ ನೋಡಿದ್ರು ಸಕ್ಕರೆ ಸಕ್ಕರೆ ಸಕ್ಕರೆ. ನಾವು ಬರಬೇಕಾದ್ರೆ ನಿನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು ಕಾಫಿ ಕುಡಿಯೋದ್ರಿಂದ, ಇಲ್ಲ ಸರ್ ಕಾಫಿಗೆ ತುಂಬ ಸಕ್ಕರೆ ಆಗ್ಬಿಟ್ಟಿದೆ, ಕಾಫಿ ನನ್ಗೆ ಆಲ್ರೆಡಿ ಬಂದು ಸಕ್ಕರೆ ಡೆಪಾಸಿಟ್ ಆಗ್ಬಿಟ್ಟಿದೆ, ಸೊ ಹಂಗಾಗಿ ನಾವು ಸಕ್ಕರೆ ಕಾಫಿ ಸಕ್ಕರೆ ಕುಡಿಯಲ್ಲ ಅಂದರು. ಅಂದರೆ ಮನುಷ್ಯನಿಗೆ ಎಷ್ಟು ಭಯ ನೋಡಿ, ಬದುಕಬೇಕು ಅನ್ನೋ ಆಸೆಗೆ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥದ್ದು ತಿನ್ನೋಕ್ಕಾಗಲ್ಲ. ಯಾಕೆ ಹೇಳಿ? ಪ್ರಕೃತಿಗೆ ಯಾರು ವಿರುದ್ಧವಾಗಿ ಹೋಯ್ತಾರೋ ಅವ್ರಿಗೆಲ್ಲ ಇದೇ ಕಥೆನೇ ಆಗೋದು. ಸೊ ಇವತ್ತು ನಾವು ಸಕ್ಕರೆಗೆ ಒಂದು ಮೆಡಿಸಿನ್ ಮಾಡೋಣ. ಸಕ್ಕರೆಗೆ ಮನೆ ಮದ್ದೇ ಇದೆ, ಆ್ಯಕ್ಚುಲಿ ಮನೆ ಮದ್ದು. ನನ್ನ ಕೈಯಲ್ಲಿ ಏನಿದೆ ನೋಡಿ, ನೆಗಿಲ್ ಮುಳ್ಳು, ಗೋಕ್ಷುರ ಅಂತಾರೆ ಸಂಸ್ಕೃತದಲ್ಲಿ, ಗೋಕ್ಷುರ ಅಂತ. ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿರಲಿ, ಪ್ರಕೃತಿ ದತ್ತವಾದ ಸ್ಟಿರಾಯ್ಡ್ ಯಾವ್ದ್ರಲ್ಲ ಸಿಗುತ್ತೆ ಅಂದರೆ ನೋಡಿ ಇದರಲ್ಲೇ ಸ್ಟಿರಾಯ್ಡ್ ಪ್ರಕೃತಿ ದತ್ತವಾದದ್ದು, ಇದು ಕೆಮಿಕಲ್ ದತ್ತಲ್ಲ, ಪ್ರಕೃತಿದು. ನೋಡಿ ಇದು ಒಂದು ಈ ನೆಗಿಲ್ ಮುಳ್ಳು ಇದೆಯಲ್ಲ, ಈ ನೆಗಿಲ್ ಮುಳ್ಳು ನಿಮಗೆ ಕಿಡ್ನಿ ಸ್ಟೋನ್ ಆಗಿದ್ರು ಹೋಗುತ್ತೆ, ನಿಜ ಸುಳ್ಳಿಲ್ಲ, 100% ಕಿಡ್ನಿ ಸ್ಟೋನ್ಗೂ ಮದ್ದು, ಶುಗರ್ಗೂ ಮದ್ದು, ಎಲ್ಲ ಇಡೀ 4448 ಕಾಯಿಲೆಗೂ ಮದ್ದು ಯಾವುದಪ್ಪ ಅಂದರೆ ಈ ಗೋಕ್ಷುರ, ನೆಗಿಲ್ ಮುಳ್ಳು ಅಂತ ಕರೀತಾರೆ. ಈ ನೆಗಿಲ್ ಮುಳ್ಳು ಮತ್ತೆ ರೋಸ್ ಪೆಟಲ್ ಅಂದರೆ ರೋಜಾ ಹೂವಿನ ದಳ ಮತ್ತೆ ಅವ್ರಕೆ ಹೂವು, ಈ ಮೂರು ಮಿಶ್ರಣ ಮಾಡಿ ಒಂದು ಪಾನೀಯವನ್ನು ತಯಾರು ಮಾಡಿದಾಗ ನಿಮಗೆ ಶುಗರ್ ಕಂಟ್ರೋಲ್ ಆಗಿದೆ. ಯಾಕಂದರೆ ನಾವು ಕೊಟ್ಟು ಸುಮಾರು ಜನಕ್ಕೆ, ಸಾವಿರಾರು ಜನಕ್ಕೆ, ಒಂದಲ್ಲ ಎರಡಲ್ಲ ಮೂರಲ್ಲ, ಸಾವಿರಾರು ಜನಕ್ಕೆ ಶುಗರ್ ಕಂಟ್ರೋಲ್ ಆಗಿದೆ. ಕೆಲವು ಜನ ಇವತ್ತು ಮಾತ್ರೆ ತಗೊಂಡೆ ಇದೇ ಮದ್ದಿಂದ ಇವತ್ತು ಚೆನ್ನಾಗಿ ಬದುಕವ್ರೆ. ನಿಜ, ನಿಜವಾದ ಮಾತು. ನೆಗಿಲ್ ಮುಳ್ಳಲ್ಲಿ ಅಷ್ಟೊಂದು ಸತ್ಯ ಅಡಗಿದೆ. ಹೇಳಿದ್ನಲ್ಲ, ಪ್ರಕೃತಿದತ್ತವಾದ ಸ್ಟಿರಾಯ್ಡ್ ಎಲ್ಲಪ್ಪ ಸಿಗುತ್ತೆ ಅಂದರೆ ಇದ್ರಲ್ಲಿ ಮಾತ್ರ. ನೆಗಿಲ್ ಮುಳ್ಳು, ಗೋಕ್ಷೂರ್ ಅಂತ ಇದಕ್ಕೆ ಹೆಸರು. ಇದು ಕಿಡ್ನಿ ಸ್ಟೋನು, ಶುಗರು ಮತ್ತು ಇನ್ನು ಎಲ್ಲ ದೇಹದಲ್ಲಿರ್ತಕ್ಕಂಥ ಎಲ್ಲ ಕಾಯಿಲೆಗೂ ಒಂದು ಆಂಟಿಬಯೋಟಿಕ್ ಅಂತಲೇ ನಾವು ಹೇಳ್ಬೋದು. ಇದನ್ನು ಮಾಡೋ ವಿಧಾನ ಹೆಂಗಪ್ಪ ಅಂದರೆ, ಒಣಗಿಸ್ಬೇಕು, ಪೌಡ್ರ್ ಮಾಡ್ಕೊಬೇಕು. 2 ಗ್ರಾಮ್ ನೆಗಿಲ್ ಮುಳ್ಳು, 2 ಗ್ರಾಮ್ ರೋಸಾ ದಳದ ರೋಜಾ ಹೂವಿನ ದಳದ 2 ಗ್ರಾಮು ಒಣಗಿಸಿರೋದು, ಮತ್ತು ಅವ್ರಕೆ ಹೂವು ಇದು ಮೂರೂ 2-2 ಗ್ರಾಮ್ ತೊಗೊಂಡು ಒಂದು ಲೋಟ ನೀರಿಗೆ ಕಷಾಯ ಮಾಡಿ ಕುಡಿಬೇಕು. ಬೆಳಿಗ್ಗೆ ಸಂಜೆ ಕುಡಿದಾಗ 100% ರಿಸಲ್ಟ್ ಇದೆ ಸಕ್ಕರೆಗೆ. ಸಕ್ಕರೆ ಕಾಯಿಲೆ ಹೋಗಿಸ್ಬೇಕಾ? ಈ ಗೋಕ್ಷುರ ಅಂದರೆ ನೆಗಿಲ್ ಮುಳ್ಳನ್ನು ಯೂಸ್ ಮಾಡಿ 100% ಹೋಗುತ್ತೆ. ನಿಮ್ಗೇನಾದರೂ ಮಾಡೋಕ್ಕಾಗಲಿಲ್ಲ ಅಂದಾಗ ನೋಡಿ, ಈ ಮೆಡಿಸನ್ನು ನಮ್ಮಲ್ಲಿ ಸಿಗುತ್ತೆ. ಮೆಡಿಸನ್ ಅನ್ನೋಕ್ಕಿಂತ ಇದೊಂದು ಪ್ರಕೃತಿ ದತ್ತವಾದ ಒಂದು ದತ್ತವಾದ ಚಿಕಿತ್ಸೆ ಅಂತ ಹೇಳಿ. ಇದು ಮೆಡಿಸನ್ ಹೇಳಿದ್ರು ತಪ್ಪೇ ನಮಗೆ. ಮೆಡಿಸನ್ ಅಂದರೆ ಕೆಮಿಕಲ್ ಆಗುತ್ತೆ, ಮೆಡಿಸನ್ ಬೇಡ. ಸೊ ಹಂಗಾಗಿ ಈ ಪ್ರಕೃತಿ ದತ್ತವಾದ ಗಿಡಮೂಲಿಕೆಗಳನ್ನು ಸೇವನೆ ಮಾಡಿದಾಗ ಸಕ್ಕರೆ ಒಂದು ಕಂಟ್ರೋಲ್ ಮಾಡಿ ನಿಮ್ಮ ಜೀವನ ಆರೋಗ್ಯವಾಗಿ ಸುಖಕರವಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಇಷ್ಟೊತ್ತು ನಿಮ್ಗೆಲ್ರಿಗೂ ಧನ್ಯವಾದ, ನಮಸ್ಕಾರ.